ಗೋಣಿಕೊಪ್ಪಲಿನ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ DYSP ಸಭೆ. ಬಸ್ ಮಾಲೀಕರು, ಚಾಲಕರು ಹಾಗೂ ಬಸ್ ಏಜೆಂಟರುಗಳ ಸಭೆ ಆಯೋಜನೆ. ಸಭೆಯಲ್ಲಿ ಎಲ್ಲರ ಸಮಸ್ಯೆ ಆಲಿಸಿ ಸಲಹೆ ಪಡೆದ DYSP ಮೋಹನ್ ಕುಮಾರ್. ನಗರದ ಬಸ್ ನಿಲ್ದಾಣದಲ್ಲಿ ಬಸ್ ನಿಲುಗಡೆಗೆ ಅರ್ಧ ಗಂಟೆಯ ಸಮಯ ನಿಗದಿ. ವಿರಾಜಪೇಟೆ ಮಾರ್ಗದ ಬಸ್ಗಳಿಗೆ ಕೇವಲ ಐದು ನಿಮಿಷ ಮಾತ್ರ ನಿಲುಗಡೆಗೆ ಅವಕಾಶ. ಏಕಮುಖ ಸಂಚಾರದ ಬಗ್ಗೆ ಸಲಹೆ ನೀಡಿದ ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೊಲ್ಲೀರ ಬೋಪಣ್ಣ. ಪೊನ್ನಂಪೇಟೆ ಮಾರ್ಗದಲ್ಲಿ ತಾತ್ಕಾಲಿಕ ತಂಗುದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಮೋದ್ ಗಣಪತಿ ಅವರಿಂದ ಸಭೆಗೆ ಸಲಹೆ. ಟ್ರಾಫಿಕ್ ನಿಯಮ ಪಾಲಿಸಲು ಎಸ್ಐ ರೂಪಾದೇವಿ ಬಿರಾದಾರ್ ಸೂಚನೆ. ಬಸ್ ಮಾಲೀಕರುಗಳಾದ ಕಳ್ಳಿಚಂಡ ಧನು, ದಿಲನ್ ಚಂಗಪ್ಪ ಅವರಿಂದ ಸಭೆಗೆ ಅಗತ್ಯ ಮಾಹಿತಿ.
ಅದನ್ನು ಸರಿಕೊಟ್ಕೊಂಡು ಫ್ರೀ ಫ್ಲೋ ಆಗಿ ಮಾಡಬೇಕು ಅಂತ ನಾವು ಒಂದು ಎರಡು ಮೂರು ಮೀಟಿಂಗು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರು ಮತ್ತು ಡಿ ವೈ ಸಿ ಸರ್ ಮತ್ತು ಎಸ್ I madam ಮತ್ತು ನಾವು ಒಂದು ಓನರ್ಸ್ ಎಲ್ಲ ಸೇರಿ ಒಂದು ಮೀಟಿಂಗ್, ಎರಡು ಮೀಟಿಂಗ್ ಮಾಡಿದ್ವಿ. ಅದರಲ್ಲೂ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದೀವಿ ಇಂದ ಫ್ರೀ ಫ್ಲೋ ಮಾಡೋಕ್ಕೆ. ಅಂದರೆ ನಿಮ್ಗೆ ಗೊತ್ತಿದೆ, ನಮ್ಮ ಬ್ಯಾರಿಕೇಡ್ ಹಾಕಿ ಬ್ಲಾಕ್ ಮಾಡಿದ್ರು. ಅದು ಏನಕ್ಕೆ ಬ್ಲಾಕ್ ಮಾಡಿದ್ರು ಅಂದರೆ ಕರೆಕ್ಟಾಗಿ ಪಾರ್ಕಿಂಗ್ ಮಾಡ್ತಿರ್ಲಿಲ್ಲ, ಮತ್ತು ಒಂದರಿಂದ ಓವರ್ಲ್ಯಾಪಿಂಗ್ ಮಾಡೋದು, ಮತ್ತು ಒಂದು ಬಂದು ಬಸ್ ಈ ಥರ ಮಾಡೋದ್ರಿಂದ ಅದು ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಒಬ್ಬ ನಿಂತಾಗ ಅಲ್ಲಿ ಎಷ್ಟು ನಿಮಿಷ ಇದಾಗುತ್ತೆ. ಅದಕ್ಕೆ ಅಲ್ಲಿ ಅದನ್ನು ಐದು ನಿಮಿಷ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಆ ಕಡೆ ಹೋಗೋದು ಅಷ್ಟೇ, ಅದು ಮೈಸೂರು ಸೈಡ್ ಹೋಗ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಬಸ್ ಹಿಂಗೆ ಬಂದು ಅಡ್ಡ ಪುನಃ ಇಲ್ಲಿ ನಿಲ್ಸೋದಲ್ಲದೆ ಮುಂದೆ ನಿಲ್ಲಿಸ್ತಾರೆ. ಈ ಥರ ನಿಲ್ಲಿಸಿದಾಗ ಅದನ್ನ ಫೋಟೋ ತಗೊಂಡು ಅವ್ರಿಗೆ ಫೈನ್ ಹಾಕಂತ ವ್ಯವಸ್ಥೆನ ಒಂದು ಮಾಡಿದ್ದಾರೆ. ಸೊ ಅಲ್ಲೂ ಯಾರು ಬಸ್ಸು ಇವಾಗ ನಿಮ್ಮ ಟೈಮ್ಗೆ ನಾಲ್ಕು ಬಿಡಬೇಕಾದ್ರೆ ನಾಲ್ಕು ಬಿಟ್ಟು ಸೀದಾ ಹೋಗ್ಬೇಕು, ಅಲ್ಲಿ ಮುಂದೆ ನಿಲ್ಲೋಂಗಿಲ್ಲ. ಮತ್ತೆ ಇನ್ನೊಂದು ಡಿಸಿಷನ್ ಅಂದ್ರೆ ಇಲ್ಲಿ ಬಿಟ್ಟಿದ್ದ ಬಸ್ಸು ಮಮತಾ ಥಿಯೇಟರ್ ತನಕ ಎಲ್ಲೂ ಸೆಂಟ್ರಲ್ ನಿಲ್ಸೋಂಗಿಲ್ಲ. ಬರಬೇಕಾದ್ರೂ ಪಿಕ್ ಆ್ಯಂಡ್ ಡ್ರಾಪ್ ಇಲ್ಲ ಅಲ್ಲಿ. ಯಾಕಂದ್ರೆ ಪಿಕ್ ಆ್ಯಂಡ್ ಡ್ರಾಪ್ ಮಾಡಿದಾಗ ಏನಾಗುತ್ತೆ, ಹಿಂದ್ಗಡೆ ಟ್ರಾಫಿಕ್ ಬ್ಲಾಕ್ ಆಗುತ್ತೆ. ಸೊ ಇದನ್ನ ನಾವು ಯಾಕೆ ನಿಮ್ಮನ್ನ ಕರೆದಿದ್ವಿ ಅಂದ್ರೆ ನೀವು ಈ ಫೀಲ್ಡ್ ಅಲ್ಲಿ ಇರೋರು. ಯಾಕಂದ್ರೆ ನಾವು ಈಗ ಏನಾದರೂ ಡಿಸಿಷನ್ ತಗೋಬಹುದು, ಬಟ್ ಡಿಸಿಷನ್ ಇಂಪ್ಲಿಮೆಂಟ್ ಮಾಡೋರು ಡ್ರೈವರ್ಸು ಮತ್ತೆ ನಿಮ್ಮ. ಅದಕ್ಕೆ ನಾವು ನಿಮ್ಮ ಸಂಘದ ಅಧ್ಯಕ್ಷರಿಗೆ ಒಂದು ಕರೆ ಮಾಡಿ ಈ ಮೀಟಿಂಗ್ಗೆ ಸೇರಿಸಿರೋದು. ಇದು ಎರಡನೇ ಪಾಯಿಂಟ್. ಮತ್ತೆ ಅಲ್ಲಿ ಪೊನ್ನಂಪೇಟೆ ಕಡೆ ಹೋಗೋದನ್ನ ಅಲ್ಲಿ ಪೊನ್ನಂಪೇಟೆ ಟರ್ನಲ್ಲಿ ನಿಲ್ಲಿಸ್ತಾ ಇದ್ರು. ಅಲ್ಲಿ ಟರ್ನಲ್ಲಿ ನಿಲ್ಲಿಸಿದಾಗ ಏನಾಗುತ್ತೆ, ಅದು ಬಾಟಲ್ ನೆಕ್. ಅಲ್ಲಿ ಬಂದಾಗ ಎಲ್ಲ ಇದು ಜಾಮ್ ನಮ್ಮಿಂದ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಅದನ್ನು ತೆಗೆದು ಇವಾಗ ಪೆಟ್ರೋಲ್ ಬಂಕ್ ಮುಂದ್ಗಡೆ ಮಾಡಿದ್ದಾರೆ ಅಲ್ಲಿ ಒಂದು. ಮತ್ತೆ ನಿಲ್ಸೋಂಗಿಲ್ಲ, I P junction ಹತ್ರ ನಿಲ್ಲಿಸಬೇಕು. ಮತ್ತೆ ನಿಲ್ಸೋದು ಅಷ್ಟೇ ಸಿಂಗಲ್ ಟ್ರಾಫಿಕ್. ಮತ್ತೆ ಇಲ್ಲಿ ನಿಲ್ಸೋದು ಅರ್ಧ ಗಂಟೆಗೆ ಮಾಡಿದ್ದಾರೆ ಫಾರ್ ಟೈಮ್ ಬೀಯಿಂಗ್. ಆಮೇಲೆ ಬಸ್ ಸ್ಟ್ಯಾಂಡ್ ಆದ್ಮೇಲೆ ಅದನ್ನ ಇದು ಮಾಡ್ತಾರೆ. ಇವಾಗ ಪ್ರೆಸೆಂಟ್ ಬಸ್ ಸ್ಟ್ಯಾಂಡ್ ಆಗ್ತಾ ಇರೋ ಕಾರಣ ಅದನ್ನ ಅರ್ಧ ಗಂಟೆಗೆ ಇದು ಮಾಡಿದ್ದಾರೆ.
ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿ ರಿಪೇರಿ ಮಾಡೋದು.
ಯಾರು ಇದು ನೋಡಿ ಏನಂದ್ರೆ ಇವಾಗ ಬಸ್ ಲೈನ್ ಹೋಗೋದಿಲ್ಲ, ರೂಟು ರೂಟ್ ಹೋಗ್ದಾದಾಗ ಅಲ್ಲೇ ಬಸ್ ನಿಲ್ಸ್ಕೊಳ್ತಾರೆ. ಆ ಥರ ಆದ್ರೆ ಮೇಡಮ್ ಅವ್ರು ಮೆನ್ ಹಾಕಿದ್ದಾರೆ, ಅವ್ರು ಫೋಟೋ ತಗೊಳ್ತಾರೆ, ಆ ಟೈಮಿಂಗ್ಸ್ ನೋಡಿ ಅವ್ರ ಪರ್ಮಿಟ್ ಅವ್ರನ್ನ ಇಸ್ಕೊಂಡು ಪರ್ಮಿಟ್ ನೋಡಿ ಅವ್ರಿಗೆ ಫೈನ್ ಹಾಕ್ತಾರೆ. ಮತ್ತೆ ಅಲ್ಲಿ ರಿಪೇರಿ ಮಾಡೋದೇನಾದ್ರು ಕಂಡ್ರೆ ಆ ಬಸ್ಸನ್ನ ಸೀಸ್ ಮಾಡ್ತಾರೆ. ಇಷ್ಟನ್ನ ಅವತ್ತು ಡಿಸ್ಕಷನ್ ಆಗಿದೆ. ಇದನ್ನ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಮುಂದಿಂದು ಮೇಡಮ್ ಅವ್ರಿಗೆ
ಯಾಕಂದ್ರೆ ಅರ್ಧ ಗಂಟೆ ಆದ್ರೆ ಕಷ್ಟ ಆಗ್ತದೆ.
ಈಗ ರಾಜವರೇ ರಾಜವರೇ ನಾನೊಂದು ಹೇಳ್ತೇನೆ ಕೇಳಿ. ಸ್ಟಾಫ್ಸ್ ಅವರಿಗೆ ಮಂಜುನಾಥ ಬೇಕರಿ ಹತ್ರ ನಿಲ್ಸೋದು ಪ್ರಾಬ್ಲಮ್ ಆಗ್ತದೆ. ತಾವು ದಯವಿಟ್ಟು ಆ ಪೆಟ್ರೋಲ್ ಬಂಕ್ ಮುಂದ್ಗಡೆ ಒಂದು ಶೆಲ್ಟರ್ ಹಾಕಿದ್ರೆ ಎಲ್ರಿಗೂ ಗೊತ್ತಾಗ್ತದೆ, ಮತ್ತೆ ಜನರ ಮಧ್ಯೆ ನಿಂತ್ಕೊಳ್ತಾರೆ, ನಮಗೂ ಈಸಿ ಆಗ್ತದೆ. ಅದೀಗ ಪಂಚಾಯತಿಯವರು ಮಾಡಬೇಕಾದಂಥ ಕೆಲಸ ಮಾಡಿಕೊಡಿ,
ಚರ್ಚೆ ಮಾಡೋಣ, ಮಾತಾಡೋಣ.
ಮಾಡಿಕೊಡಿ. ಇನ್ನೀಗ ನಮ್ಮ ಕಾ
ಯಾಕಂದ್ರೆ ಮೇನ್ ಒಂದು ರೀಸನ್ ಅದೇ, ಅಲ್ಲಿ ಬಾಟ್ಲ್ ಅಂದ್ರೆ ಅಲ್ಲಿ ಮೇಲ್ಗಡೆ ನಿಲ್ಸೋದ್ರಿಂದನೇ ಸಮಸ್ಯೆ ಆಗ್ತಾ ಇರೋದು ಟ್ರಾಫಿಕ್.
ಈಗ ಇಪ್ಪತ್ತೈದು ಮೂವತ್ತೈದು ಮೂವತ್ತು ದಿವಸದಿಂದ ಏನಾಯ್ತು ಅಂತ ಹೇಳಿದ್ರೆ, ಅಲ್ಲಿ ಬ್ಯಾರಿಕೇಡ್ ಇಟ್ಟು ನಮ್ಮ ಪೊಲೀಸ್ ಇಲಾಖೆಯವರು ನಮಗೆ ಪಾಠ ಕಲಿಸಿದ್ದಾರೆ, ನಿಲ್ಲಿಸಬಾರ್ದು ಅಂತ. ನಾವು ಹೋಗಿ ರಿಕ್ವೆಸ್ಟ್ ಮಾಡಿದ ಮೇರೆಗೆ ಡಿ ಎಸ್ ಸಾಹೇಬ್ರು ಇದ್ರು, ನಮ್ಮ ಎಸ್ ಎ ಮೇಡಮ್ ಇದ್ರು, ನಾವು ರಿಕ್ವೆಸ್ಟ್ ಮಾಡಿದ್ವು. ನಾವು ಹೋಗಿ ಪ್ರಾಬ್ಲಮ್ ಏನು ಅಂತ ಹೇಳ್ತಾರೆ. ಅವ್ರು ಹೇಳಿದ್ದಾರೆ, ನೀವು ಓನರ್ಸ್ಗಳು ಬಂದಿಲ್ಲ ಇಲ್ಲಿವರೆಗೆ, ಬರಬೇಕು ಅಂತೇಳಿ ನಾವು ಹಾಕಿದ್ದು ಅಂತ ಸಿ ಐ ಸಾಹೇಬ್ರು ಹೇಳಿದ್ರು. ಒಪ್ಕೊಳ್ಳೋಂಥ ವಿಚಾರ. ನಾವು ಹೋದ್ವಿ, ಮಾತಾಡಿದ್ವಿ, ನಮಗೆ ಪರಿಹಾರ ಕೊಟ್ಟಿದ್ದಾರೆ. ಈ ದಿವಸ ಎಲ್ರಿಗೂ ಮನವರಿಕೆ ಆಗ್ಬೇಕು ಈ ವಿಚಾರ ಏನು ಏಕಾಗಿ ಅಂತ. ಅಲ್ಲಿ ಬಂದು ಒಂದು ಗಂಟೆ ಬಸ್ ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಸ್ಟ್ಯಾಂಡಲ್ಲಿ. ಅಕಸ್ಮಾತ್ ಪಂಚರ್ ಗಿಂಚರ್ ಆದ್ರಲ್ಲಿ ಮಾಡ್ಕೊಳ್ಳಿ, ಅದಕ್ಕೆ ಯಾರ ಇಲ್ಲ, ಪಂಚರ್ ಆಗ್ತದೆ, ಅಪ್ಪ ಅಕಸ್ಮಾತ್ ಪಂಚರ್ ಆಗ್ತದೆ, ಅದು ಮಾಡೋದು. ರಿಪೇರಿ ಗಿಪೇರಿ ಇನ್ನೊಂದು ವಿಚಾರ, ನೀವು ದಯವಿಟ್ಟು ಯಾರು ಬಸ್ ಸ್ಟ್ಯಾಂಡಲ್ಲಿ ಮಾಡಬೇಡಿ. ಮತ್ತೆ ರೋಡ್ ಅಡ್ಡ ಹಾಕೊಂಡು ತಾವು ಕ್ರಾಸ್ ಮಾಡಬೇಕಾದ್ರೆ ಅದು ನಾವೇನಂತ ಸಾರ್ವಜನಿಕ ಸೇವೆಗಿರೋರು, ಸಾರ್ವಜನಿಕ ತೊಂದರೆ ಆಗುವಂತ ವಿಚಾರ ನಮ್ಮಲ್ಲಿ ಬೇಡ. ದಯವಿಟ್ಟು ತಾವುಗಳೆಲ್ಲರೂ ಏನ್ ಮಾಡ್ಬೇಕು ಅಂತಂದ್ರೆ ಸಹಕರಿಸಿ. ಈಗ ಯಾರಾದ್ರೂ ಏಜೆಂಟ್ ಹೇಳುವಾಗ, ಇನ್ನೊಂದು ಬಸ್ನವನು ಹೇಳುವಾಗ ನಿಮ್ಮಲ್ಲೇ ತಾರತಮ್ಯ ದ್ವೇಷ ಇನ್ನೊಂದು ಮಾಡಬೇಡಿ, ತಾವು ದಯವಿಟ್ಟು ಮಾಡಬೇಡಿ. ಯಾವುದಕ್ಕೂ ಇಲಾಖೆ ಇದೆ, ಪರಿಹಾರ ಕೊಡ್ತಾರೆ, ಮಾಡಿ. ಇಲ್ಲ ನಾನು ಹತ್ತು ನಿಮಿಷ ನಾನು ನಿಲ್ಲಿಸ್ತೇನೆ, ನಾನು ಇಪ್ಪತ್ತು ನಿಮಿಷ ಯಾರು ಹೀಗೆ ಹೇಳಿ ಯಾರು ನಾಟ್ ಯಾಕೆ ಅದೆಲ್ಲ ಅವರವರ ವಿವೇಚನೆಗೆ ಬಿಟ್ಟಿದ್ದು. ಮತ್ತೆ ಫೈನ್ ಹಾಕ್ತಾರೆ, ಆಗ ಯಾರು ಬೇಜಾರು ಮಾಡಬೇಡಿ. ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ ಬೆಳಿಗ್ಗೆನೆ, ಯಾರಿಗೂ ನಷ್ಟ ನಿಮ್ಗೆ ಗೊತ್ತಿದೆ.
ಟೈರಿಗೆ ರೇಟ್ ಆಗಿದೆ, ಟ್ಯಾಕ್ಸಿ ರೇಟ್ ಟ್ಯಾಕ್ಸ್ ಜಾಸ್ತಿ ಆಗಿದೆ, ಇನ್ಸೂರೆನ್ಸ್ ಜಾಸ್ತಿ ಆಗಿದೆ. ಒಬ್ಬ ಮಾಲೀಕ ಬಸ್ ಇಟ್ಟಂತ ಪಕ್ಷದಲ್ಲಿ ಅವನಿಗೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಗೊತ್ತಿದೆ.
ಇವತ್ತವರು ಒಂದೇ ಮಾತ್ರೆಯಲ್ಲಿ ಮಾಡ್ಕೊಡಿ ಅಂತ ಹೇಳಿದೆ ನಾನು. ನಮಗೂ ಅವಕಾಶ ಬೇಕಾಯ್ತದೆ ಸರ್, ಯಾಕಂದ್ರೆ ಅಲ್ಲಿ ಸ್ಥಳಾವಕಾಶ ಇದೆಯಾ ನಾವು ನೋಡ್ಬೇಕಾಯ್ತದೆ. ಅಲ್ಲೇ ಮಾಡ್ಬೇಕಾದ್ರೆ ಆಚೆ ನಾವು ಮಾಡ್ಬೇಕಂತೇಳಿ ನಾವು ಡಿಪಾರ್ಟ್ಮೆಂಟ್ ಕೇಳಿ ತೀರ್ಮಾನ ಮಾಡ್ತೀವಿ. ನಮಗೀಗ ನಾವು ಯೋಚನೆ ಮಾಡಿದಾಗ ಅದ್ರ ಮುಂದೆ ನಿಲ್ಸಕ್ಕಾಗೋದಿಲ್ಲ. ಯಾಕಂತಂದ್ರೆ ಮೂರು ಶಾಪ್ ಇದೆ ಅಲ್ಲಿ, ಆಪೋಸಿಟ್ ಅದು ಪೆಟ್ರೋಲ್ ಬಂಕ್ ಅವ್ರ ಜಾಗ, ಅವ್ರು ಕೊಡ್ಬೇಕಾಯ್ತು ಜಾಗ ನಮಗೆ. ಒಂದು ಪೋಲ್, ಕರೆಂಟ್ ಪೋಲ್ ಇದೆ, ನಾವು ಪರಿಶೀಲನೆ ಮಾಡಿ ಬಂದು ಅಲ್ಲಿ ಪೋಲ್ ಇದೆ, ಅಲ್ಲಿ ನಿಲ್ಸ್ಬೇಕಂದ್ರೆ ಆ ಕಡೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಏನು ಬ್ರಿಡ್ಜ್ ಇದೆ ಬೈಪಾಸಿಂದನೂ ಬರೋದು, ಅದು ಬ್ರಿಡ್ಜ್ ಇದೆ ನೋಡಿ, ಅದ್ರ ಪಕ್ಕದಲ್ಲಿ ಒಂದು ಮಾಡೋ ಅವಕಾಶ ಇದೆ, ಅಲ್ಲಿ ಮಾಡೋದಂತೇಳಿ ನಾವು ನೋಡಿ ತೀರ್ಮಾನ ಮಾಡ್ತೀವಿ ಸರ್. ಅದು ಯಾಕೆಂತಂದ್ರೆ ಅಲ್ಲೇ ಮಾಡಬೇಕು ಅಂತ ಪೆಟ್ರೋಲ್ ಬಂಕ್ ಹತ್ರ ಹೋದ್ರೆ ಅಲ್ಲಿ ಸ್ಥಳಾವಕಾಶ ಇಲ್ಲ, ಅದು ಹೊರಗೆ ಬಂದ್ರೆ
ಈಗ ಪಂಚಾಯತ್ ಅಧ್ಯಕ್ಷರೇ, ನಾವು ಎಲ್ಲಿ ಅಂತ ಸ್ಥಳ ನಾವು ಹೇಳೋದಿಲ್ಲ.
ನೀವು ಹೇಳಿದ್ರಲ್ಲ ಅಲ್ಲೇ ಮಾಡ್ಬೇಕು ಅಂತ ಅದಕ್ಕೆ ಹೇಳಿದ್ ನಾವು.
ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರಿ. ನೀವು ಎಲ್ಲಿ ನಾವು ಬಸ್ಗೆ ಬ್ರೇಕ್ ಇದೆ, ಎಲ್ಲ ಇದೆ, ನಾವು ಎಲ್ಲಿ ನಿಲ್ಲಿಸ್ತೀವಿ? ನೀವು ತಂಗುದಾಣ ಎಲ್ಲಿ ಮಾಡಿದ್ರೆ ಅಲ್ಲಿ ನಾವು ನಿಲ್ಲಿಸ್ತೀವಿ. ನೀವು ಬ್ರಿಡ್ಜ್ ಹತ್ರನೇ ಮಾಡ್ಬೋದು, ಅಲ್ಲ ಮಂಜುನಾಥ ಬೇಕರಿ ಹತ್ರನೇ ಮಾಡಿ, ಅಲ್ಲಿ ಇಲ್ಲೇ ಮಾಡಿ, ನಮ್ಗೆ ತೊಂದರೆ ಇಲ್ಲ.
ಆಯ್ತು.
ಒಬ್ಬರು ಡೆಲಿವರಿಗೆ ಬರುವಾಗ ಒಂದು ಮಾರುತಿ ವ್ಯಾನಲ್ಲಿ ಬಂದಿದ್ದಾರೆ. ಪೊನ್ನಂಪೇಟೆಯಿಂದ ಅವರು ಹಾಸ್ಪಿಟ್ಲಿಗೆ ಬರಬೇಕಾದ್ರೆ ಒಂದು ಗಂಟೆ ಆಗಿದೆ. ವ್ಯಾನಲ್ಲಿ ಡೆಲಿವರಿ ಆಗಿದೆ ಇಲ್ಲಿ ಬಂದು ತಲುಪುವಾಗ. ಇದು ಕಾರಣ ಏನು? ಈ ಒನ್ ವೇ ಮಾಡೋದು ಹೋದರೆ ಮೇಡಮ್, ನೀವು ಅವರು ಮಾಡಿದ್ದಾರೆ ಇವರು ಮಾಡಿದ್ದಾರೆ ಏನು ಕೇಳೋದು ಬೇಡ. ನಾಳೆ ಬೆಳಿಗ್ಗೆಯಿಂದ ಇದು ಒನ್ ವೇ ಮಾಡಿ. ಹೇಗೆ ಅಂತ ಹೇಳಿದ್ರೆ, ಪೊನ್ನಂಪೇಟೆಯಿಂದ ಬರೋದು ಅಲ್ಲೇ ಬಿಡಿ, ಇಲ್ಲಿಂದ ಹೋಗೋದು ಸ್ಟ್ರೈಟ್ ಹೋಗಲಿ. ಅವ್ರು ಬರೋರು ಇಲ್ಲೇ ಬಂದು ಯಾರು ಮಾರ್ಗ ಏನು ಒಂದು ಒಂದು ಕಿಲೋಮೀಟ್ರ್ ಬಂದರೆ ಯಾರಿಗೂ ಏನು ಏನು ಆಗಲ್ಲ. ಇದು ಎಷ್ಟು ಜನಕ್ಕೆ ಏನು ತೊಂದರೆ ಆಗ್ತಿದೆ ನಮಗೆ ಗೊತ್ತಿದೆಯಲ್ಲ ಮೇಡಮ್. ಇಲ್ಲಿ ಯಾರಿಗೂ ತೊಂದರೆ ಆಗ್ತಿದೆ ಅಂತೇಳಿ ಇನ್ನು ಹತ್ತು ಜನಕ್ಕೆ ತೊಂದರೆ ಆಗ್ತಿದೆ ಹೇಳಿ ಸಾವಿರ ಜನ ಗಟ್ಟಲೆ ಜನರು ಇಲ್ಲಿ ಬೈಕೊಂಡು ಹೋಗ್ತಾ ಇದ್ದಾರೆ. ಬೈಯೋದು ಅವರಿಗೆ ಯಾರೂ ಬೈತಾ ಇಲ್ಲ, ಪೊಲೀಸವ್ರಿಗೆ ಬೈತಾ ಇದ್ದಾರೆ ಮೇಡಮ್. ಇದು ನಾವು ಕೇಳಿದ್ದೀವಿ, ಪೊಲೀಸವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ ಅಂತೇಳಿ, ಸರಿ ಇಲ್ಲ ಅಂತೇಳಿ, ಮಾಡ್ತಾ ಇಲ್ಲ ಅಂತೇಳಿ. ಅವರು ಏನು ಮಾಡ್ತಾರೆ, ಪೊಲೀಸವ್ರು ಏನು ಮಾಡ್ತಾರೆ, ಏನು ಮಾಡ್ಲಿಕ್ಕೆ ಆಗುತ್ತೆ? ಇನ್ನೊಂದು ವಿಚಾರ ಏನಂತಂದರೆ, ಆತೂರು ಪಂಚಾಯತಿಯವರು ಅಲ್ಲೊಂದು ಬೋರ್ಡ್ ಹಾಕಿ, ಅಲ್ಲಿಂದ ಪೊನ್ನಂಪೇಟೆ ಮಾನಂದವಾಡಿ ಅಂತೇಳಿ ಒಂದು ಬೋರ್ಡ್ ಹಾಕಿ, ಕುಟ್ಟ ಮಾನಂದವಾಡಿ ಅಂತ ಬೋರ್ಡ್ ಹಾಕಿ, ಇಲ್ಲಿ ಪೊನ್ನಂಪೇಟೆ ಪಂಚಾಯತಿಯವರಿಗೆ ಹೇಳ್ತಾ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ಪೊನ್ನಂಪೇಟೆ ಕುಂದಾ ರೋಡಲ್ಲಿ ಇದೆಯಲ್ಲ, ದೊಡ್ಡದಾಗೆ ಬೋರ್ಡ್ ಹಾಕ್ಬೇಕಲ್ಲಿ. ಏನು ಅಂತ ಹೇಳಿದ್ರೆ, ಅಲ್ಲಿ ವಿರಾಜ್ಪೇಟೆ, ಆತೂರು, ವಿರಾಜ್ಪೇಟೆ, ಕಣ್ಣೂರು, ಮಡಿಕೇರಿ ಬೋರ್ಡ್ ಹಾಕಿ. ದಯವಿಟ್ಟು ಅದನ್ನು ನೀವೊಂದು ಇದು ಕೊಡಿ ಮೇಡಮ್, ಲೆಟ್ರ್ ಕೊಡಿ ಪೊನ್ನಂಪೇಟೆಗೆ ಮತ್ತು ಆತೂರಿಗೆ. ಅದನ್ನು ದಯವಿಟ್ಟು ಎರಡು ಅಧ್ಯಕ್ಷರಿದ್ದೀರಾ, ದಯವಿಟ್ಟು ಅದನ್ನು ಒಡನೆ ಅದನ್ನು ಮಾಡಿ. ಅದನ್ನು ಎಷ್ಟು ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ರೆ ಅಷ್ಟು ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ಮೇಡಮ್. ಮತ್ತು ಇಮಿಡಿಯೇಟ್ ಆಗಿ ಒನ್ ವೇ ಮಾಡಿ ಮೇಡಮ್. ಅದು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ನೀವು ಮಾಡ್ಕೊಂಡಿದ್ರೆ ನೀವು ಇಡೀ ಇನ್ನು ಇಡೀ ಇದನ್ನು ಬಯಸ್ಕೊಂಡಿರೋದೇ ಆಗ್ಬಿಡುತ್ತೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.